ಮಲ್ಲಿಕಾರ್ಜುನ್ ಸೌಹಾರ್ದ ಸಹಕಾರಿ ನಿಯಮಿತ ಧಾರವಾಡ ಕೇಂದ್ರ ಕಚೇರಿ, ನವನಗರ, ಹುಬ್ಬಳ್ಳಿ. ಈ ಸಂಸ್ಥೆಯು ಅಮರಗೋಳ ಮತ್ತು ನವನಗರದಲ್ಲಿ ಸೀಮಿತವಾದ ಈ ಸಂಸ್ಥೆ ಈಗ ಧಾರವಾಡ ಜಿಲ್ಲೆಯ ವ್ಯಾಪ್ತಿಗೆ ಒಳಗೊಂಡು ಪ್ರಸ್ತುತವಾಗಿ ಮೂರು ಶಾಖೆಗಳನ್ನು ಒಳಗೊಂಡಿದೆ. ಮೊದಲನೇ ಶಾಖೆ ಅಮರಗೋಳ ಕೇಂದ್ರ ಕಚೇರಿ, ಎರಡನೇ ಶಾಖೆಯಾಗಿ ಅಮಿನಬಾವಿ, ಮೂರನೇ ಶಾಖೆಯಾಗಿ ನಂದಗೋಕುಲ. ಹೀಗೆ ಮಲ್ಲಿಕಾರ್ಜುನ್ ಸೌಹಾರ್ದ ಸರ್ಕಾರಿ ನಿಯಮಿತ ಕಚೇರಿಯು ಶಾಖೆಗಳು ಗ್ರಾಹಕರ ಅನುಕೂಲಕ್ಕಾಗಿ ಪ್ರಾರಂಭಗೊಂಡು ಉತ್ತಮ ಸಾಧನೆ ಮತ್ತು ಜನಪ್ರಿಯತೆ ಗಳಿಸಿದೆ. ಧಾರವಾಡ ತಾಲೂಕಿನ ನರೇಂದ್ರದಲ್ಲಿ ನೂತನ ಶಾಖೆ ಮತ್ತು ನವೋದಯ ಸ್ವಸಹಾಯ ಸಂಘಗಳ ಉದ್ಘಾಟನಾ ಸಮಾರಂಭ ಕಾರ್ಯಕ್ರಮವನ್ನು ಬರುವ ಶನಿವಾರ ದಿನಾಂಕ ನವೆಂಬರ್ ಹದಿನಾರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮುಂಜಾನೆ ಹತ್ತು ಮೂವತ್ತಕ್ಕೆ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಹುಬ್ಬಳ್ಳಿಯ ಡಾಕ್ಟರ್ ಶ್ರೀ ಗುರುಸಿದ್ದ ರಾಜಯೋಗೇಂದ್ರ ಮಹಾಸ್ವಾಮಿಗಳು, ಮೂರು ಸಾವಿರ ಮಠ, ಮುರುಘಾಮಠ ಧಾರವಾಡದ ಡಾಕ್ಟರ್ ಶ್ರೀ ಮಲ್ಲಿಕಾರ್ಜುನ್ ಮಹಾಸ್ವಾಮಿಗಳು, ಹುಲಿಮಠ ಹುಲಿ ಸವದತ್ತಿಯ ಶ್ರೀ ಉಮೇಶ್ವರ್ ಶಿವಾಚಾರ್ಯ ಮಹಾಸ್ವಾಮಿಗಳು, ಪಂಚಗ್ರಹ ಹಿರೇಮಠ ಸುಳ್ಳದ ಶ್ರೀ ಶಿವಸಿದ್ಧ ರಾಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಕಲ್ಯಾಣಪುರಮಠ ಕುಂದಗೋಳದ ಶ್ರೀ ಅಭಿನವ ಬಸವಣ್ಣಜ್ಜವರು, ಮಳ್ಳೆಪ್ಪಜ್ಜನವರ ಮಠ ನರೇಂದ್ರದ ಶ್ರೀ ಸಂಗಮೇಶ ಮಹಾಂತ ಶಿವಯೋಗಿ ಸ್ವಾಮಿಗಳು ವಹಿಸಲಿದ್ದಾರೆ. ಶಾಸಕರು ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ಎಪ್ಪತ್ನಾಲ್ಕು ವಿಧಾನಸಭಾ ಮತಕ್ಷೇತ್ರ ಮತ್ತು ವಿರೋಧ ಪಕ್ಷದ ಉಪನಾಯಕರು, ಕರ್ನಾಟಕ ಸರ್ಕಾರ ಶ್ರೀ ಅರವಿಂದ್ ಬೆಲ್ಲದ್ ಅವರು ಶಾಖೆ ಉದ್ಘಾಟಕರಾಗಿ ಹಾಗೂ ಸ್ವಸಹಾಯ ಸಂಘಗಳ ಉದ್ಘಾಟಕರಾಗಿ ವೈಶುದೇವ ಫೌಂಡೇಶನ್ ಅಧ್ಯಕ್ಷರು ಹಾಗೂ ನಿರ್ದೇಶಕರು ಕೆಎಂಎಫ್ ಧಾರವಾಡ ಶ್ರೀಮತಿ ಶಿವಲೀಲಾ ವಿನಯ್ ಕುಲಕರ್ಣಿಯವರು ವಹಿಸಲಿದ್ದಾರೆ. ಅಧ್ಯಕ್ಷತೆಯನ್ನು ಶ್ರೀ ಅಜ್ಜಪ್ಪ ಹೊರಕೇರಿ, ಮಾಜಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಸದಸ್ಯರು, ಅಮರಗೋಳ, ಶ್ರೀಮತಿ ಮಂಜುಳಾ ಹೊರಕೇರಿ, ಸಿದ್ದೇಶ್ವರ ಗ್ರಾಮೀಣ ಅಭಿವೃದ್ಧಿ ಸಮಿತಿಯ ಕಾರ್ಯದರ್ಶಿಗಳು, ಕರ್ನಾಟಕ ರಾಜ್ಯ ಸೌಹಾರ್ದ ಸಹಕಾರಿ ನಿಯಮಿತ ಬೆಂಗಳೂರು ಮತ್ತು Karnataka Central Cooperative Bank Limited. Mallikarjuna ಸೌಹಾರ್ದ ಸಹಕಾರಿ ಧಾರವಾಡದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಅಜ್ಜಪ್ಪ ಹೊರಕೇರಿರವರು ಸರ್ವರಿಗೂ ಆದರದ ಸ್ವಾಗತ ಕೋರಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಮಲ್ಲಿಕಾರ್ಜುನ ಸೌಹಾರ್ದ ಸಹಕಾರಿ ನಿಯಮಿತ ಧಾರವಾಡ ಕೇಂದ್ರ ಕಚೇರಿ, ಅಮರಗೋಳ, ನವನಗರ, ಹುಬ್ಬಳ್ಳಿ. ಈ ಸಂಸ್ಥೆಯು ಎರಡು ಸಾವಿರದ ಹತ್ತೊಂಬತ್ತು ಎರಡು ಸಾವಿರದ ಹತ್ತರಲ್ಲಿ ಪ್ರಾರಂಭವಾಗಿ ಕೇವಲ ಅಮರಗೋಳ ಗ್ರಾಮ ಹಾಗೂ ನವನಗರದಲ್ಲಿ ಸೀಮಿತಗೊಂಡಂಥ ಈ ಸಂಸ್ಥೆ ಎರಡು ಸಾವಿರದ ಹದಿನೈದರಿಂದ ಮತ್ತು ಹದಿನಾರನೇ ಸಾಲಿನಲ್ಲಿ ಧಾರವಾಡ ಜಿಲ್ಲೆಯಾದ್ಯಂತ ವ್ಯಾಪ್ತಿಯನ್ನು ಒಳಗೊಂಡು ಪ್ರಸ್ತುತವಾಗಿ ಮೂರು ಶಾಖೆಗಳು ಕಾರ್ಯಾರಂಭವನ್ನು ಮಾಡಿದ್ದು ತಮ್ಮೆಲ್ಲರಿಗೂ ಗೊತ್ತಂತ ವಿಷಯ. ಮೊದಲನೇ ಶಾಖೆಯಾಗಿ ಅಮರಗೋಳದ ಕೇಂದ್ರ ಕಚೇರಿ, ಎರಡನೇ ಶಾಖೆ ಅಮೀನ್ಬಾವಿ, ಮೂರನೇ ಶಾಖೆ ನಂದಗೋಕುಲ, ವೀರಾಂಜನಗರ, ಮತ್ತು ಈಗ ನಮ್ಮ ಸಂಸ್ಥೆಯ ಕಾರ್ಯಚಟುವಟಿಕೆಗಳನ್ನು ಗಮನಿಸಿ ನಮ್ಮ ಸಂಸ್ಥೆಯ ಎಲ್ಲ ಸದಸ್ಯರ ಬೇಡಿಕೆ ಅನುಸಾರ ಮತ್ತು ಉತ್ತಮವಾದಂಥ ಸಾಧನೆಯನ್ನು ಮಾಡಿದಂಥ ಈ ಸಂಸ್ಥೆ ಇದಾಗಿ ಜನಪ್ರಿಯತೆಯನ್ನು ಗಳಿಸಿದೆ. ಅದರ ಜೊತೆಗೆ ಗ್ರಾಹಕರ ಹಿತವನ್ನು ಕಾಪಾಡುವುದರಲ್ಲಿ, ಗ್ರಾಹಕರನ್ನು ಆರ್ಥಿಕವಾಗಿ ಸಬಲೀಕರಣ ಮಾಡುವ ದೃಷ್ಟಿಯಿಂದ ಈ ಸಂಸ್ಥೆ ಕಾರ್ಯನಿರ್ವಹಿಸ್ತಾ ಇದೆ. ಇದೀಗ ನಾವು ನರೇಂದ್ರ ಗ್ರಾಮದ ಗುರು ಹಿರಿಯರು ಮತ್ತು ಗ್ರಾಹಕರು, ಮಹಿಳಾ ಸ್ವಸಹಾಯ ಸಂಘಗಳ ಸದಸ್ಯನಿಯರು ಮತ್ತು ಅಷ್ಟೇ ಅಲ್ಲ, ಮಂಗಳಗಟ್ಟಿ, ಕುರುಬಗಟ್ಟಿ, ಯಾದವಾಡ, ಲೋಕೂರು, ಮುಳುಮುತ್ಲ ಹಾಗೂ ಶಿವಾರಗಟ್ಟಿಯ ಗ್ರಾಮದ ಎಲ್ಲ ಗುರು ಹಿರಿಯರ ವಿನಂತಿ ಮೇರೆಗೆ ಹಾಗೂ ಸದಸ್ಯರ ವಿನಂತಿ ಮೇರೆಗೆ ನಾವು ನರೇಂದ್ರ ಶಾಖೆಯನ್ನು ದಿನಾಂಕ ಹದಿನಾರು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಶನಿವಾರ ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಆ ಶಾಖೆಯನ್ನ ಉದ್ಘಾಟನೆಯನ್ನ ನಾವು ಮಾಡ್ತಾ ಇದ್ದೇವೆ. ಆತ್ಮೀಯ ಗ್ರಾಹಕರೇ ಹಾಗೂ ಸದಸ್ಯರ ಬಂಧುಗಳೇ, ಜನರಲ್ಲಿ ನಂಬಿಕೆ, ವಿಶ್ವಾಸ, ಪ್ರೀತಿ ಹಾಗೂ ದೃಢತೆಯನ್ನು ಹೊಂದಿದಂತ ಈ ನಮ್ಮ ಸಂಸ್ಥೆ ಇದೀಗ ನರೇಂದ್ರ ಗ್ರಾಮದಲ್ಲಿ ಉದ್ಘಾಟನೆಗೊಳ್ಳುತ್ತಿರುವುದು ನಮ್ಮೆಲ್ಲ ಆಡಳಿತ ಮಂಡಳಿತ ಖುಷಿ ತರುವಂತಹ ವಿಷಯವೂ ಕೂಡ ಆಗಿದೆ. ಅದರ ಜೊತೆಗೆ ಪರಮ ಪೂಜ್ಯ ಈ ಸಂಸ್ಥೆಯ ಶಾಖೆಯನ್ನು ದಿವ್ಯ ಸಾನ್ನಿಧ್ಯವನ್ನು ಮನ್ನಿರಂಜನ ಜಗದ್ಗುರು ಗುರುಸಿದ್ದೇಶ್ವರ ರಾಜಯೋಗೇಂದ್ರ ಮಹಾಸ್ವಾಮಿಗಳು ಮೂರು ಸಾವಿರ ಮಠ ಹುಬ್ಬಳ್ಳಿ ಹಾಗೂ ಮನಪ್ರಿ ಪೂಜ್ಯ ಜಗದ್ಗುರು ಡಾಕ್ಟರ್ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು ಮುರುಘಾಮಠ ಮತ್ತು ಷಡಸ್ಥಲ ಬ್ರಹ್ಮಿ ಪೂಜ್ಯ ಶ್ರೀ ಉಮಾಮಹೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಸಂಬ ಹುಲಿಮಠ ಹುಲಿ ಹಾಗೂ ಇನ್ನೋರ್ವ ಪೂಜ್ಯರಾದಂಥ ಷಡಸ್ಥಲ ಬ್ರಹ್ಮಿ ಪೂಜ್ಯ ಶಿವ ಸಿದ್ದರಾಮೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಸುಳ್ಳ ಹಾಗೂ ಮನಪ್ರಿ ಪೂಜ್ಯ ಶ್ರೀ ಅಭಿನವ ಬಸವಣ್ಣಜ್ಜನವರು ಕಲ್ಯಾಣಪುರ ಮಠ ಕುಂದಗೋಳ ಹಾಗೂ ಸಂಗಮೇಶ್ ಮಹಾಂತ ಶಿವಯೋಗಿ ಸ್ವಾಮಿಗಳು ಮಳ್ಳಜ್ಜನ ಮಠ ನರೇಂದ್ರ ಹಾಗೂ ಈ ಶಾಖೆಯನ್ನ ಅಧ್ಯಕ್ಷತೆಯನ್ನ ನಮ್ಮ ಸಂಸ್ಥೆಯ ಹಿರಿಯರು ಹಾಗೂ ಮಾರ್ಗದರ್ಶಕರಾದಂಥ ಶ್ರೀ ಅಜ್ಜಪ್ಪ ಹೊರಕೇರಿ ಅವರು ಈ ಉದ್ಘಾಟನೆ ಸಮಾರಂಭದ ಅಧ್ಯಕ್ಷತೆ ವಹಿಸಲಿದ್ದಾರೆ. ಮತ್ತು ಶಾಖೆ ಉದ್ಘಾಟನೆಯನ್ನು ಜನಪ್ರಿಯ ಶಾಸಕರು, ವಿಧಾನಸಭೆಯ ಉಪ ವಿರೋಧ ಪಕ್ಷದ ಉಪನಾಯಕರು ಹಾಗೂ ನಮ್ಮ ಶಾಸಕರಾದಂಥ ಸನ್ಮಾನ್ಯ ಅರವಿಂದ್ ಬೆಲ್ಲದವರು ಈ ಶಾಖೆಯನ್ನ ಉದ್ಘಾಟನೆಗೊಳಿಸ್ತಾ ಇದ್ದಾರೆ. ಅದರ ಜೊತೆಗೆ ಸ್ವಸಹಾಯ ಸಂಘಗಳ ಉದ್ಘಾಟನೆಯನ್ನು ಸೋದರಿ ಶ್ರೀಮತಿ ಶಿವಲೀಲಾ ವಿನಯ್ ಕುಲಕರ್ಣಿ ಅವರು, ಆ ನಿರ್ದೇಶಕರು ಕೆ ಎಂ ಎಫ್ ಧಾರವಾಡ ಇವರು ಸ್ವಸಹಾಯ ಸಂಘಗಳನ್ನ ಉದ್ಘಾಟನೆ ಮಾಡಿಸ್ತಾ ಇದ್ದಾರೆ. ಅದರ ಜೊತೆಗೆ ಗ್ರಾಮದ ಹಿರಿಯರಾದಂಥ ಅನೇಕರಂತ ಕೆ ಎಂ ಎಫ್ ಅಧ್ಯಕ್ಷರಾದಂಥ ಶಂಕರ ಮುಗದವರು ಹಾಗೂ ಮಾಜಿ ಬಯಲುಸೀಮೆ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರಾದಂಥ ತಮ್ಮಪ್ಪ ಶ್ರೀ ಅವರು ಮತ್ತು ಈ ನಮ್ಮ ಕೆ ಸಿ ಬ್ಯಾಂಕ್ನ ಉಪಾಧ್ಯಕ್ಷರಂತ ನಿಗನಗೌಡ ಮರಿಗೌಡರವರು ಹಾಗೂ ಧಾರವಾಡ ಹಾಪ್ಕಾಮ್ಸ್ ಅಧ್ಯಕ್ಷರಾದ ಸಿದ್ದಣ್ಣ ಪೇಟೆಯವರು ಮತ್ತು ನಿಜನಗೌಡ ಪಾಟೀಲ್ ಅವರು ಹಾಗೂ ಕುಮಾರ್ ದೇಸಾಯಿ ಅವರು, ಶ್ರೀಮತಿ ಪ್ರೇಮಾ ಕುಮಾರ್ ದೇಸಾಯಿ ಅವರು, ಹೀಗೆ ಹಲವಾರು ಜನ ಗಣ್ಯ ನಾಯಕರು ಮತ್ತು ಎಲ್ಲ ಗ್ರಾಮಗಳ ಏನಿವತ್ತು ನಮ್ಮ ನರೇಂದ್ರ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರು, ಮಂಗಳಗಟ್ಟಿಯ ಅಧ್ಯಕ್ಷರು ಹಾಗೂ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಹೀಗೆ ಮಂಗಳಗಟ್ಟಿ ಇರ್ಬೋದು, ಕುರುಬಗಟ್ಟಿ ಇರ್ಬೋದು, ಎಲ್ಲ ಗ್ರಾಮಗಳ ಗುರು ಹಿರಿಯರು ಕೂಡ ಆಗಮಿಸಲಿದ್ದಾರೆ. ಆ ಸಂಸ್ಥೆಗೆ ಆಶೀರ್ವಾದ ಮಾಡ್ತಾ ಇದ್ದಾರೆ. ಈ ಎಲ್ಲವನ್ನ ನಮ್ಮ ಸಂಸ್ಥೆಗೆ ಮತ್ತೊಮ್ಮೆ ನಾನು ವಿನಂತಿ ಮಾಡ್ಕೊಂತಾ ಇದ್ದೇನೆ. ಈ ಸಮಾರಂಭ ಒಂದು ಆಧ್ಯಾತ್ಮಿಕ ಸಮಾರಂಭ ಮತ್ತು ಗ್ರಾಹಕರ ಒಂದು ಸಮಾರಂಭ, ಇದು ಒಂದು ಎಲ್ಲ ಸದಸ್ಯರ ಒಂದು ಸಮಾರಂಭ ಇರುವುದರಿಂದ ಈ ಸಮಾರಂಭಕ್ಕೆ ನಾನು ಆಡಳಿತ ಮಂಡಳಿ ಪರವಾಗಿ ಬೇಡಿಕೊಳ್ಳೋದು ಇಷ್ಟೇ. ಈ ಕಾರ್ಯಕ್ರಮ ಬಹಳ ಅಚ್ಚುಕಟ್ಟಾಗಿ ಸರಿಯಾದ ಸಮಯದಲ್ಲಿ ಪ್ರಾರಂಭ ಆಗುವ ದೃಷ್ಟಿಯಿಂದ ತಾವೆಲ್ಲರೂ ಕೂಡ ಮ- ನರೇಂದ್ರ ಗ್ರಾಮದ ಗುರು ಹಿರಿಯರು, ಯುವ ಮಿತ್ರರು, ಮಹಿಳಾ ಸಂಘಗಳ ಸದಸ್ಯರು ಹಾಗೂ ಕುರುಬಗಟ್ಟಿಯ ಹಿರಿಯರು ಹಾಗೂ ಎಲ್ಲ ಪಂಚಾಯತಿ ಸದಸ್ಯರು ಹಾಗೂ ಯುವಕರು ಮತ್ತು ನಮ್ಮ ಗ್ರಾ- ಸಂಸ್ಥೆಯ ಸದಸ್ಯರು, ಮಂಗಳಗಟ್ಟಿ ಇರ್ಬೋದು, ಮುಳಬುತ್ಲ ಇರ್ಬೋದು ಹಾಗೂ ಶಿವಾರಗಟ್ಟಿ ಇರ್ಬೋದು, ಈ ರೀತಿ ಯಾದವಾಡ ಗ್ರಾಮದ ಪಂಚಾಯತಿ ಅಧ್ಯಕ್ಷರು ಎಲ್ಲರೂ ಕೂಡ ಭಾಗವಹಿಸಬೇಕು. ಮತ್ತು ನನಗೆಲ್ಲರಿಗಿಂತ ಪ್ರೀತಿ ಪಾತ್ರದಂತ ನನ್ನ ಎಲ್ಲ ಗ್ರಾಮಗಳ ಪ್ರಾಥಮಿಕ ಕಿರುಪತಿನ ಸಹಕಾರ ಸಂಘಗಳ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರು ಕೂಡ ಸಂಸ್ಥೆ ಪರವಾಗಿ ಆ ಸಮಾರಂಭಕ್ಕೆ ಆಗಮಿಸಬೇಕೆಂದು ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಂತಾ ಇದ್ದೇನೆ.